ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಮೂರನೇ ಸೆಮಿಸ್ಟರ್ ಬಿ ಬಿ ಎ ವಿದ್ಯಾರ್ಥಿಗಳಿಗಾಗಿ ಒಂದು ಕಥಾಭಾಗದ ಬಗ್ಗೆ ಕಥಾಭಾಗವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಅದರಲ್ಲಿ ಒಂದು ಕಡೆ ಈ ಕಾವ್ಯ ರೂಪದಲ್ಲಿ ಪದ್ಯ ರೂಪದಲ್ಲಿ ಕೊಟ್ಟಿದ್ದಾರೆ. ಯಾವ್ದಪ್ಪ ಅಂದ್ರೆ ದುರ್ಗಸಿಂಹನ ಇಲ್ಲಿ ಬೇಧ ಪ್ರಕರಣ ಅಂತಕ್ಕಂಥದ್ದು, ದುರ್ಗಸಿಂಹ ಕವಿ ಬರೆದಿರ್ತಕ್ಕಂತಹ ಬೇಧ ಪ್ರಕರಣ ಅಂತಕ್ಕಂತಹ ಒಂದು ಪದ್ಯ ಭಾಗದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಈ ಪದ್ಯ ಭಾಗ ಅಥವಾ ಈ ಕಾವ್ಯ ಭಾಗ ನಿಮಗೆ ಆರು ಅಂಕದ ಪ್ರಶ್ನೆಗಳಿಗೂ ಕೂಡ ಕೇಳುವ ಸಾಧ್ಯತೆಗಳು ಇವೆ. ಯಾಕೆಂದ್ರೆ ಆರು ಅಂಕಗಳಿಗೆ ಅಂದ್ರೆ ಭಾವಾರ್ಥಗಳಿಗೆ ಕೇಳ್ತಾರೆ. ಹಾಗನೇ ಹಿಂದೆ ಮೂವತ್ತು ಅಂಕಗಳಿಗೆ ಇರ್ತಕ್ಕಂತಹ ಪ್ರಶ್ನೆಗಳಲ್ಲಿ ಹತ್ತು ಅಂಕದ ಪ್ರಶ್ನೆಗೆ ಈ ಒಂದು ಈ ಬೇಧ ಪ್ರಕರಣ ಅಂತಕ್ಕಂತಹ ಒಂದು ಕಾವ್ಯ ಭಾಗದಿಂದ ಅಥವಾ ಕಥಾಭಾಗದಿಂದ ಅಥವಾ ದುರ್ಗಸಿಂಹನ ಕರ್ನಾಟಕ ಇಲ್ಲಿ ಪಂಚತಂತ್ರಂ ಅನ್ನುವಂತಹ ಒಂದು ಆಯ್ದ ಭಾಗವಾಗಿರ್ತಕ್ಕಂತಹ ಬೇಧ ಪ್ರಕರಣ ಈ ಒಂದು ಕೃತಿಯಿಂದ ನಿಮಗೆ ಆ ಇಲ್ಲಿ ಹತ್ತು ಅಂಕದ ಪ್ರಶ್ನೆ ಹಾಗೂ ಆರು ಅಂಕದ ಪ್ರಶ್ನೆಗಳನ್ನ ಕೇಳುವಂತಹ ಸಾಧ್ಯತೆಗಳಿರ್ತದೆ. ಹಾಗಾಗಿ ಇವತ್ತಿನ ತರಗತಿ ನಿಮಗೆ ಹತ್ತು ಅಂಕಗಳಿಗೆ ಒಂದು ರೀತಿಯಲ್ಲಿ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ, ಇನ್ನು ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೇನೆ ಮೊದಲನೇ ಸೆಮಿಸ್ಟರ್ ಬಿ ಬಿ ಎ ವಿದ್ಯಾರ್ಥಿಗಳಿಗೂ ಕೂಡ ತಿಳಿಸಿ. ಇಷ್ಟಾದ್ಮೇಲೆ ಈಗ ನಾವು ಈ ಬೇಧ ಪ್ರಕರಣ ಅಂತಕ್ಕಂಥದ್ದನ್ನ ಇವತ್ತು ಏನ್ ಬೇಧ ಪ್ರಕರಣ, ಯಾವ ವಿಚಾರಗಳು ಈ ಕಾವ್ಯ ಭಾಗದಲ್ಲಿ ಅಥವಾ ಈ ಪದ್ಯಗಳನ್ನ ಒಂದೊಂದ್ ಸಾಲನ್ನ ಓದಿ ಅದರಲ್ಲಿ ಯಾವ ವಿಚಾರಗಳಿವೆ ಅನ್ನೋದನ್ನ ನಾನು ಸಮ್ಮರಿ ಸಾರಾಂಶದ ರೂಪದಲ್ಲಿ ನಿಮ್ಗೆ ತಿಳಿಸೋದಕ್ಕೆ ಪ್ರಯತ್ನಿಸ್ತೇನೆ. ನೋಡಿ, ಮೊದಲಿಗೆ ವರ್ಧಮ ಇಲ್ಲಿ ಈ ಕಥಾ ಭಾಗವನ್ನೇ ಅವರು ಕಾವ್ಯ ಭಾವದಲ್ಲಿ ಕಾವ್ಯದ ರೂಪದಲ್ಲಿ ಇಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಾವೇನ್ ಮಾಡ್ತಾ ಇದೀವಿ, ಇಲ್ಲಿ ಬರ್ತಕ್ಕಂಥ ಪಾತ್ರ ಪರಿಚಯವನ್ನ ನೋಡೋಣ. ಮೊದಲನೇ ಪದ್ಯದಲ್ಲಿ ವರ್ಧಮಾನ ಅಂತಕ್ಕಂತಹ ಒಬ್ಬ ವ್ಯಕ್ತಿ ಬರ್ತಾನೆ. ಆ ನಂತರ ಎರಡನೇ ಪದ್ಯದಲ್ಲಿ ನಾವು ಪಿಂಗಳಕ ಅಂತಕ್ಕಂತಹ ಅಥವಾ ಪಿಂಗಳ ಅಂತಕ್ಕಂತಹ ಒಂದು ಇಲ್ಲಿ ಸಿಂಹ ಬರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ತಾ ಇದೀವಿ, ಅಥವಾ ಪಿಂಗಳ ಪಿಂಗಳಕ ಅಂತ ಕರಿತೀವಿ, ಕಾಡಿನ ರಾಜ ಅಥವಾ ಸಿಂಹರಾಜ ಅಂತಕ್ಕಂಥ ಕರಿತೀವಿ. ಹಾಗನೇ ಸಂಜೀವಕ ಅಂತಕ್ಕಂಥ ಒಂದು ಪಾತ್ರಗಳು, ಯಾಕೆಂದ್ರೆ ಪ್ರಾಣಿಗಳೇ ಇಲ್ಲಿ ಸಂಜೀವಕ, ಇಲ್ಲಿ ಹಾಗೇನೆ ದವನಕ ಅಂತಕ್ಕಂಥದ್ದು ಪ್ರಾಣಿಗಳೇ ಮನುಷ್ಯನ ರೂಪದಲ್ಲಿ ಮಾತನಾಡ್ತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಮುಂದೆ ಗಮನಿಸ್ತಾ ಹೋಗ್ಬೋದು. ಹಾಗಾಗಿ ಮುಂದುವರೆದಂತೆ ಈ ಬೇಧ ಪ್ರಕರಣವನ್ನ ಬರ್ದಿರ್ತಕ್ಕಂಥವ್ರು ಯಾರು ಅನ್ನೋದನ್ನ ನಾವು ನೋಡೋದಾದ್ರೆ ದುರ್ಗಸಿಂಹ ದುರ್ಗಸಿಂಹನ ಕಾಲ ಇಲ್ಲಿ ಸಾವಿರದ ಮೂವತ್ತು ಅಂತ ನಾವು ಇಲ್ಲಿ ಗಮನಿಸ್ಬೋದು. ಆನಂತರ ತಂದೆ ಈಶ್ವರಾರ್ಯ, ಹಾಗೆ ತಾಯಿ ರೇವಕಬ್ಬೆ.
ದುರ್ಗಸಿಂಹನ ಈ ಗುರುಗಳು, ಅವರ ಗುರುಗಳಾಗಿರ್ತಕ್ಕಂಥವ್ರು ಮಹಾಯೋಗಿ ಶಂಕರ ಭಟ್ಟ ಅಂತ ದುರ್ಗಸಿಂಹನ ಗುರುಗಳು. ಹಾಗೇನೆ ಇವನು ಕರ್ನಾಟಕ ಪಂಚತಂತ್ರಂ ಅನ್ನುವಂತಹ ಕೃತಿಯನ್ನ ಬರೆದಿದ್ದಾನೆ. ಹಾಗೇನೆ ಇವನ ಆಶ್ರಯ ಆಶ್ರಯದಾತನನ್ನ ನಾವು ನೋಡೋದಾದ್ರೆ ಇಲ್ಲಿ ಚಾಲುಕ್ಯರ ಜಗದೇಕಮಲ್ಲ ಇಲ್ಲಿ ಜಯಸಿಂಹ ಅನ್ನುವಂತ ಒಬ್ಬ ರಾಜ ಈ ದುರ್ಗಸಿಂಹನಿಗೆ ಆಶ್ರಯವನ್ನ ಕೊಟ್ಟಿದ್ದ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಯಾಕಂದ್ರೆ ಕರ್ನಾಟಕದ ಪಂಚತಂತ್ರಂ ಅಂತಕ್ಕಂಥ ಒಂದು ಮೇರು ಕೃತಿಯನ್ನ ಬರೆದಿದ್ದಾನೆ ಅಂತಕ್ಕಂಥದ್ದು. ಹಾಗಾದ್ರೆ ಈಗ ನೇರವಾಗಿ ನಾವು ಇಲ್ಲಿ ಪ್ರಮುಖ ಅಂಶಗಳನ್ನೆಲ್ಲವನ್ನು ಕೂಡ ನೀವು ಹೇಳಿದ್ದೀನಿ. ಹಾಗಾದ್ರೆ ಮೊದಲನೇ ಪದ್ಯವನ್ನ ನೋಡ್ತಾ ಹೋಗೋಣ. ಸರ್, ಈಗ ಆರು ಪ್ರಶ್ನೆಗೆ ಭಾವಾರ್ಥ ಕೊಟ್ರೆ ಹೇಗ್ ಬರಿಬೇಕು ಅದನ್ನು ಕೂಡ ನಾನಿಲ್ಲಿ ಹೇಳ್ತಾ ಹೋಗ್ತೀನಿ. ಅಥವಾ ಹತ್ತು ಅಂಕಗಳಿಗೆ ಈ ಪ ಈ ಒಂದು ಬೇಧ ಪ್ರಕರಣ ಅನ್ನುವಂತಹ ಒಂದು ಪದ್ಯ ಭಾಗದಿಂದ ಏನಾದ್ರೂ ಪ್ರಶ್ನೆಗಳನ್ನ ಕೇಳಿದ್ರೆ ಯಾವ ರೀತಿ ಹೇಳ್ಬೇಕು, ಅಥವಾ ಯಾವ ರೀತಿ ಹತ್ತು ಅಂಕದ ಪ್ರಶ್ನೆಗಳಿಗೆ ಮೊದಲನೇ ಸಾಲು ಯಾರಿಗೆ ಬರಿಬೇಕು ಅನ್ನೋದನ್ನೆಲ್ಲವನ್ನ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತೇನೆ. ನೋಡಿ, ಈಗ ಆ ಈ ಭಾವಾರ್ಥ ಕೊಟ್ಟಿದ್ದಾರೆ, ಹೇಗೆ ಮೊದಲ ಸಾಲು ಬರಿಬೇಕು ಅಂತಂದ್ರೆ ನೋಡಿ, ಈ ಪದ್ಯ ಭಾಗವನ್ನು ದುರ್ಗಸಿಂಹ ಕವಿ ಬರೆದಿರುವ ಕರ್ನಾಟಕ ಪಂಚತಂತ್ರಂ ಎಂಬ ಕಾವ್ಯದಿಂದ ಆಯ್ದ ಭಾಗವಾದ ಬೇಧ ಪ್ರಕರಣ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ ಅಂತ ಬರೆದ್ರೆ ನಿಮ್ಗೆ ಒಂದು ಅಂಕ. ಎಲ್ಲಿ ಈಗ ಭಾವಾರ್ಥವನ್ನ ಬರಿಬೇಕಾದ್ರೆ ಮೊದಲಿಗೆ ಈ ಸಾಲನ್ನ ಬರಿಬೇಕಾಗುತ್ತೆ. ಆನಂತರ ನಾನು ಹೇಳ್ತಕ್ಕಂಥ ವಿಚಾರವನ್ನ ನೀವು ಬರ್ಕೊ ಬಂದ್ರೆ ನಿಮ್ಗೆ ಒಳ್ಳೆಯ ಅಂಕಗಳು ಲಭಿಸ್ತವೆ. ಈಗ ಮೊದಲನೇ ಪದ್ಯ ಹೇಗಿದೆಯಪ್ಪ ಅಂದ್ರೆ, ಪಡೆವೆ ನೆಂಬಂ ಪೊನ್ನನೆ ಪಡೆಯುವುದು ಸರ್ವ ಪ್ರಕಾರದಿಂದ ಪಡೆಯೇ ಪೊನ್ನಂ ಅಂತಕ್ಕಂಥದ್ದು ಒಂದು ಪದ್ಯ ಭಾಗ ಇದೆ, ಮೊದಲನೇ ಪದ್ಯ ಭಾಗ ಬೇಧ ಪ್ರಕರಣದಲ್ಲಿ. ಸರ್, ಇದರ ತಾತ್ಪರ್ಯ ಏನು ಹಾಗಾದ್ರೆ, ಇದರ ಸಾರಾಂಶ ಏನಿದೆ ಅನ್ನೋದನ್ನ ನಾವು ನೋಡೋದಾದ್ರೆ ನೋಡಿ, ಉಜ್ಜಯಿನಿ ಅಂತಕ್ಕಂತಹ ಒಂದು ಪಟ್ಟಣ, ಉಜ್ಜಯಿನಿ ಎಂಬ ಪಟ್ಟಣ, ಅಲ್ಲಿ ವರ್ಧಮಾನನೆಂಬ ಹೆಸರಿನವನು ಪರಮಾನಂದದಿಂದ ಸುಖ ಸಮೃದ್ಧಿಯಿಂದ ಅತ್ಯಂತ ಪ್ರಬುದ್ಧನು, ಹಾಗೇನೆ ಧನ ಕನಕ ಸಮೃದ್ಧಿಯಿಂದ ಕೂಡಿ ಸಮಸ್ತ ಸುಖಗಳನ್ನ ಅನುಭವಿಸುತ್ತಾ ಇರುವಂತಹ ಅವನು ಯಾರಪ್ಪ ಅಂದ್ರೆ ವರ್ಧಮಾನ. ಆದ್ರೆ ಒಂದು ದಿನ ಸುಕವಿಯಂತೆ ಅಪೂರ್ವವಾದ ಧನ ಸಂಪಾದನೆಗಾಗಿ ಯೋಚಿಸಬೇ ಇಲ್ಲಿ ಯೋಚಿಸ್ತಾ ಅವನು ಏನ್ ಮಾಡ್ತಾ ಇದ್ದಾನೆ, ಸಾರ್ ಇಷ್ಟೆಲ್ಲಾ ಸಕಲ ಸಂಪತ್ತಿದೆ ಅವನತ್ರ, ಸಕಲ ಅಷ್ಟೈಶ್ವರ್ಯಗಳಿದೆ, ಅತ್ಯಂತ ಪ್ರಬುದ್ಧನಾಗಿದ್ದಾನೆ. ಹಾಗೇನೆ ಎಲ್ಲಿ ಅವನು ಉಜ್ಜಯಿನಿ ಪಟ್ಟಣದ ಯಾರು ವರ್ಧಮಾನ. ಈ ವರ್ಧಮಾನನಿಗೆ ಒಂದ್ ದಿವಸ ಅನಿಸ್ತು, ಏನು ಅಪೂರ್ವವಾದಂತಹ ಧನ ಸಂಪಾದನೆ ಮಾಡಬೇಕು, ಹೇಗೆ ಧನ ಸಂಪಾದನೆ ಮಾಡೋದು ಅಂತ ಯೋಚಿಸ್ತಾ ಇರ್ತಾನೆ. ಹಾಗೇನೆ ಆ ಯೋಚಿಸುತ್ತಾ ಪ ಅವನು ಹೇಳ್ತಾ ಇದ್ದಾನೆ, ನಾನು ಏನಾದ್ರೂ ಪಡ್ಕೋಬೇಕು ಅಂದ್ರೆ ಪಡೆವೆನೆಂಬುವನು. ಅವನೇನ್ ಹೇಳ್ತಾನೆ, ನಾನು ಪಡ್ಕೋಬೇಕು ಅಂದ್ರೆ ಒನ್ನನ್ನ ಪಡೆಯಬೇಕು. ನೋಡಿ, ಧನ ಸಂಪಾದನೆಯೇ ಮುಖ್ಯ ಅನ್ನುವಂಥದ್ದು, ಎಲ್ಲದಕ್ಕೂ ಬೇಕಾಗಿರ್ತಕ್ಕಂಥದ್ದು ಯಾವುದು? ಹಣನೇ ಮುಖ್ಯ ಅನ್ನುವಂತಹ ಒಂದು ಆಲೋಚನೆಯಲ್ಲಿ ತೊಡಗಿದ್ದಾನೆ ನಮ್ಮ ಉಜ್ಜಯಿನಿಯ ಯಾರು? ವರ್ಧಮಾನ. ಹಾಗೇನೆ ಸರ್ವ ಪ್ರಕಾರಗಳಿಂದಲೂ ಒನ್ನನ್ನ ಪಡೆಯಲಿಕ್ಕಾಗಿ ಅಷ್ಟೊಂದು ಉಪಾಯಗಳುಂಟು. ಅವನು ಹೇಳ್ತಾ ಇದ್ದಾನೆ, ಈ ಬಂಗಾರವನ್ನ ಸಂಪತ್ತನ್ನ ಪಡಿಬೇಕು ಅಂದ್ರೆ ಅನೇಕ ಉಪಾಯಗಳಿವೆ. ಏನು? ಚೆನ್ನಾಗಿ ಮಾತನಾಡ್ತಕ್ಕಂಥದ್ದು, ಚಾತುರ್ಯ, ಅತಿ ಬುದ್ಧಿವಂತಿಕೆಯನ್ನ ಉಪಯೋಗಿಸ್ಬೇಕು ಅಂತಕ್ಕಂಥದ್ದು, ಸಾಮರ್ಥ್ಯ ಇರ್ಬೇಕು ಅಂತಕ್ಕಂಥದ್ದು, ಹೀಗೆ ಇರುಮೆ, ಹಾಗೇನೆ ನುಡಿ, ಬಲ್ಮೆ, ಕಡುಗಲಿತನ, ಸೌಭಾಗ್ಯ, ಒಳ್ಳೆತನ, ಉನ್ನತಿಯಿಂದ ಕೂಡಿದ್ರೆ ಇವೆಲ್ಲವೂ ಸಂಭವಿಸುವವು. ನೋಡಿ ನೋಡಿ ನಾವು ಏನ್ ಹೇಳ್ತಾ ಇದ್ದಾನಪ್ಪ ಅಂದ್ರೆ, ಇರಿಮೆ ಇರ್ಬೇಕು, ಬಲ್ಮೆ ಇರ್ಬೇಕು, ಒಳ್ಳೆಯ ನುಡಿ, ಒಳ್ಳೆ ಮಾತುಕತೆ, ಒಳ್ಳೆಯ ಬುದ್ಧಿ ಚಾತುರ್ಯ ಎಲ್ಲವೂ ಇರ್ಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ ಕೊನೆಗೆ ಅವನು ಹೇಳ್ತಾನೆ, ಇದಕ್ಕೆಲ್ಲ ಧನವೊಂದಿದ್ದಲ್ಲಿ, ನೋಡಿ ಇವೆಲ್ಲವೂ ಯಾವ ರೀತಿ ಲಭಿಸ್ತವಪ್ಪ ಅಂದ್ರೆ ಧನವೊಂದಿದ್ದಲ್ಲಿ ಇವೆಲ್ಲವೂ ನಾಶವಾಗುವವು. ನೋಡಿ, ಇವೆಲ್ಲ ಧನವೊಂದಿದ್ದಲ್ಲಿ ಅಂತಂದ್ರೆ, ಇಲ್ಲಿ ಧನವೊಂದಿಲ್ಲದಿದ್ದಲ್ಲಿ ಅಂತಕ್ಕಂಥದ್ದು, ನಮ್ಮ ಹತ್ರ ಹಣ ಇಲ್ಲ ಅಂತಂದ್ರೆ ಯಾವ ಸಾಮರ್ಥ್ಯನೂ ಇಲ್ಲ, ಯಾವ ಚಾತುರ್ಯನೂ ಇಲ್ಲ ಅಂತಕ್ಕಂಥದ್ದು ನಾವು ಹೇಳ್ತಾ ಇದ್ದಾನೆ. ಯಾಕೆಂದ್ರೆ ಹಣ ಇದ್ದರೆ ಇವೆಲ್ಲವೂ ಕೂಡ ಇರ್ತವೆ. ಯಾಕೆಂದ್ರೆ ಆ ಹಣವನ್ನ ಪಡಿಬೇಕಾದ್ರೆ ನಾವೇನ್ ಮಾಡಿರ್ತೀವಪ್ಪ ಅಂದ್ರೆ ಅನೇಕ ಚಾತುರ್ಯಗಳನ್ನ ಅಳವಡಿಸ್ಕೊಂಡಿರ್ತೀವಿ ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ದಾನೆ. ಯಾರು ಹೇಳ್ತಾ ಇದ್ದಾನಪ್ಪ ಅಂದ್ರೆ ಇಲ್ಲಿ ವರ್ಧಮಾನ ಈ ಒಂದು ಪದ್ಯ ಭಾಗದಲ್ಲಿ ಹೇಳ್ತಾ ಇದ್ದಾನೆ. ಇದು ಮೊದಲನೇ ಪದ್ಯದ ತಾತ್ಪರ್ಯ. ಅದಾದ ನಂತರ ಎರಡನೇ ಪದ್ಯ ನಾವಿಲ್ಲಿ ಗಮನಿಸ್ಬೋದು. ಏನಪ್ಪಾ ಅಂತಂದ್ರೆ ಕುಲಜನಪನಂ, ಇಲ್ಲಿ ಕುಲಹೀನನೆಂದರ್ಪರೆ ಕುಲಹೀನನಂ ಕುಲಜಾತನೆಂಬರ್ ಅಂತಕ್ಕಂತಹ ಒಂದು ಪದ್ಯ ಭಾಗ ಅಲ್ಲಿ ಇದೆ. ಈ ಪದ್ಯದಲ್ಲಿ ನೋಡಿ, ಎರಡನೇ ಪದ್ಯದಲ್ಲಿ, ಮೊದಲನೇ ಪದ್ಯದಲ್ಲಿ ನಾವೇನ್ ಮಾಡ್ದೋ, ಉಜ್ಜಯಿನಿಯ ವಾಸಿಯಾಗಿರ್ತಕ್ಕಂತಹ ಯಾರು ವರ್ಧಮಾನ ಏನ್ ಮಾತಾಡ್ದ ಅಥವಾ ಅವನ ಹಣದ ಬಗ್ಗೆ ಅವನ ಅಭಿಪ್ರಾಯ ಏನು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ದೋ. ಈಗ ಈ ಎರಡನೇ ಪದ್ಯದಲ್ಲಿ ನಾವು ಗಮನಿಸ್ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಪ್ರಾಣಿಗಳು ಮಾತನಾಡ್ತವೆ. ಈ ಪದ್ಯಗಳಲ್ಲಿ ಏನಪ್ಪಾ ಅಂದ್ರೆ ಪ್ರಾಣಿಗಳು ಕೂಡ ಮನುಷ್ಯರಂತೆ ಮಾತನಾಡುವುದನ್ನ ಭೇದ ಪ್ರಕರಣದಲ್ಲಿ ಯಾವ ರೀತಿ ವ್ಯಕ್ತವಾಗಿದೆ ಅನ್ನುವಂತ ಒಂದು ಪ್ರಶ್ನೆ ಕೇಳ್ಬೋದು ನಿಮ್ಗೆ ಅಲ್ವಾ? ಆ ಪ್ರಶ್ನೆಗೆ ಈಗ ಉತ್ತರ ಇದೆ ನೋಡಿ. ಯಾಕೆಂತಂದ್ರೆ ಈ ಇರ್ತಕ್ಕಂತಹ ಎರಡು ಮೂರು ಪದ್ಯಗಳಲ್ಲೂ ಕೂಡ ಈಗ ಪ್ರಾಣಿಗಳೇ ಮಾತನಾಡ್ತಾ ಇರ್ತವೆ.
ನೋಡಿ, ಇಲ್ಲಿ ಇದು ಕೂಡ ಕರ್ನಾಟಕ ಪಂಚತಂತ್ರಂ ಅಂತಕ್ಕಂತಹ ಈ ಭೇದ ಪ್ರಕರಣದ ಒಂದು ಕಥೆಯನ್ನ ಆಯ್ಕೆ ಮಾಡ್ಕೊಂಡಿದೀವಿ. ಅದ್ರಲ್ಲಿ ಈ ಎರಡನೇ ಪದ್ಯದಲ್ಲಿ ಒಂದು ಕಥೆ ಇದೆ. ಯಾವುದು ಅಂತಂದ್ರೆ ನರಿಯು ಬೇರಿಯು ಎಂಬಂತಹ ಒಂದು ಕಥೆಯನ್ನ ಆಯ್ಕೆ ಮಾಡ್ಕೊಂಡಿದ್ರು. ಅದು ಭೇದ ಪ್ರಕರಣದಲ್ಲಿ ದುರ್ಗಸಿಂಹನ ಭೇದ ಪ್ರಕರಣ. ಆ ಭೇದ ಪ್ರಕರಣದ ಒಳಗಡೆ ಇನ್ನೊಂದು ಕಥಾಭಾಗ ಇದೆ. ಯಾವ್ದಪ್ಪ ಅಂದ್ರೆ ನರಿಯು ಬೇರಿಯು ಅಂತಕ್ಕಂತಹ ಒಂದು ಕಥಾಭಾಗ. ಆ ಕಥಾಭಾಗದ ವಿಚಾರಣೆ ಇಲ್ಲಿ ನಾವು ಮಾತನಾಡ್ತಾ ಇದ್ದೀವಿ. ಇಲ್ಲಿ ಎರಡನೇ ಪದ್ಯದಲ್ಲಿ ನಾನು ಹೇಳದ್ನಲ್ಲ ಆಗ್ಲೇ, ಪಿಂಗಳಕ ಆಗಿರ್ಬೋದು ಅಂದ್ರೆ ಸಿಂಹರಾಜ, ಸಂಜೀವಕ, ಹಾಗೇನೆ ದವನಕ, ಈ ಎಲ್ಲರೂ ಕೂಡ ಇಲ್ಲಿ ಮಾತನಾಡ್ತಾ ಇದೀವಿ. ಇವೆಲ್ಲವೂ ಕೂಡ ಪ್ರಾಣಿಗಳು, ಪ್ರಾಣಿಗಳು ಕೂಡ ಮನುಷ್ಯರಂತೆ ಮಾತನಾಡ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ನೋಡಿ, ಈಗ ಏನು ಇಲ್ಲಿ ಏನ್ ವ್ಯಕ್ತವಾಗ್ತಾ ಇದೆಯಪ್ಪ ಅಂದ್ರೆ ಪಿಂಗಳಕನೆಂಬ ಸಿಂಹರಾಜನ ಸೇವೆಗೆ, ಪಿಂಗಳಕ ಅಂತಕ್ಕಂತಹ ಒಬ್ಬ ರಾಜ, ಅದು ಸಿಂಹರಾಜ, ಇಡೀ ಕಾಡಿಗೆ ಅಧಿಪತಿ, ಕಾಡಿನ ರಾಜ ಸಿಂಹರಾಜ. ಆ ಸಿಂಹರಾಜನ ಸೇವೆಗೆ ಆ ಸಿಂಹರಾಜನ ಸೇವೆಗೆ ಏನಪ್ಪಾ ಅಂತಂದ್ರೆ ಕಳಿಸುವಾಗ ಇಲ್ಲಿ ಸಿಂಹರಾಜನ ಸೇವೆಗೆ ಈಗ ಯಾವ್ದಾದ್ರು ಪ್ರಾಣಿಯನ್ನ ಕಳಿಸ್ಬೇಕು. ಹಾಗಾಗಿ ಅಲ್ಲಿ ನರಿ ಇದೆ, ಹಾಗೇನೆ ಇನ್ನೊಂದ್ ಕಡೆ ಇಲ್ಲಿ ನಾವೇನ್ ಮಾಡ್ತಿದ್ವಿ ದವನಕ ಆಗಿರ್ಬೋದು, ಹಾಗೇನೆ ಸಂಜೀವಕ ಆಗಿರ್ಬೋದು, ಎಲ್ಲವೂ ಕೂಡ ಮಾತನಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ದವನಕನು ಸಂಜೀವಕನನ್ನ ಏನ್ ಮಾಡ್ತಾ ಇದ್ದಾನೆ, ಸಿಂಹರಾಜನ ಸೇವೆಗೆ ಕಳಿಸುವಾಗ ಈ ರೀತಿ ಹೇಳ್ತಾನೆ. ನೋಡಿ, ಎರಡನೇ ಪದ್ಯದಲ್ಲಿ ನೆನಪಿಟ್ಕೋಬೇಕು. ದವನಕನು ಸಂಜೀವಕನನ್ನ ಈ ಸಿಂಹರಾಜನ ಸೇವೆಗೆ ಕಳಿಸ್ಬೇಕಾದ್ರೆ ಈ ರೀತಿ ಹೇಳ್ತಾನೆ. ಏನ್ ಹೇಳ್ತಾನೆ ಅಂದ್ರೆ, ನೋಡಪ್ಪ, ಕಳಿಸ್ಬೇಕಾದ್ರೆ ಇಲ್ಲಿ ಸಂಜೀವಕ ಹೇಳ್ತಾನೆ, ನೋಡಪ್ಪ, ಈ ಅರಸುಗಳಿದ್ದಾರಲ್ಲ, ಈ ರಾಜರಿದ್ದಾರಲ್ಲಪ್ಪ, ಇವ್ರನ್ನ ನಂಬೋದೇ ಕಷ್ಟ ಕಣಯ್ಯ. ಏನಂದ್ರೆ ನಿಮ್ಮ ಅರಸನಿಗೆ ನಾನು ಆಳಾಗಬೇಕೆಂದು ನೀನು ನನ್ನನ್ನ ಆಗ್ರಹ ಪಡಿಸ್ತಾ ಇದೀಯಾ, ಆಯ್ತು ನಾನು ಹೋಗ್ತೀನಿ. ಅರಸರು ವಿಷಮ ಸ್ವಭಾವದವರು. ಈ ಅರಸರಿದ್ದಾರಲ್ಲ ನೋಡಿ, ರಾಜನ ಎಲ್ಲ ಒಂದ್ ಕಡೆ ಮುಂದೆ ಇರಬಾರ್ದು, ಕತ್ತೆಯ ಹಿಂದೆ ಇರಬಾರ್ದು ಅಂತಕ್ಕಂಥ ಒಂದು ಗಾದೆ ಮಾತಿನಂತೆ ನೋಡಪ್ಪ, ಇವರು ವಿಷಮ ಸ್ವಭಾವದವರು ರಾಜರು. ಕುಲಜನನ್ನ ಕುಲಹೀನನು ಅಂತ ಕರೀತಾರೆ. ನೋಡಿ, ಕುಲಜನನ್ನ ಏನಂತ ಕರೀತಾರೆ ಏನ್ರು? ಕುಲಹೀನರು ಅಂತ ಕರೀತಾರೆ. ಕುಲಹೀನನನ್ನ ಕುಲಜನು ಅಂತ ಕರೀತಾರೆ. ಇವ್ರು ಯಾವ ಸಂದರ್ಭದಲ್ಲಿ ಯಾವ ರೀತಿ ಮಾತಾಡ್ತಾರೆ ಅಂತಕ್ಕಂಥದ್ದನ್ನ, ಯಾವ ತಂತ್ರವನ್ನ ಹೂಡ್ತಾರೆ ಅಂತಕ್ಕಂಥದ್ದು ಗೊತ್ತಾಗೋದಿಲ್ಲ ಅಂತಕ್ಕಂಥದ್ದು. ಹಾಗೇನೆ ಇನ್ನೂ ಮುಂದುವರೆದಂತೆ ಈ ರಾಜರಿದ್ದಾರಲ್ಲ, ಇದೆಲ್ಲ ಸಂಜೀವಕ ಹೇಳ್ತಾ ಇದ್ದಾನೆ ದವನಕನಿಗೆ. ನೋಡಪ್ಪ, ಈ ರೀತಿ ಇದೆ. ದವನಕ ಯಾರನ್ನ ಕಳಿಸ್ತಾ ಇದ್ದಾನೆ? ಸಂಜೀವಕನನ್ನ ಸಿಂಹನ ಇಲ್ಲಿ ಸಿಂಹರಾಜನ ಸೇವೆಗೆ ಕಳಿಸ್ತಾ ಇರ್ಬೇಕಾದ್ರೆ.
ಇನ್ನೊಂದ್ ಕಡೆ ನಾವಿಲ್ಲಿ ಏನ್ ಮಾಡ್ತಾ ಇದೀವಿ, ಪರಾಕ್ರಮಿಯಾದ ಅತ್ಯಂತ ಏಡಿಯನ್ನ ಇಲ್ಲಿ ಎಲ್ಲ ಒಂದ್ ಕಡೆ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಎಂದು ಅವರು ಅವನೇ ಪರಾಕ್ರಮಿ ಅಂತ ಮಾತಾಡ್ತಾರೆ. ಹಾಗೇನೆ ಇಲ್ಲಿ ಕಡ ಇಲ್ಲಿ ಕಡು ಏಡಿಯನ್ನ ಪರಮ ಪರಾಕ್ರಮಿ ಅಂತ ಹೇಳ್ತಾರೆ. ಹಾಗೇನೆ ಎಲ್ಲರನ್ನ ಒಪ್ಪುವ ಸತ್ಯವನ್ನ ನುಡಿಯುವವನನ್ನ ಸುಳ್ಳು ಹೇಳುವವನು ಅಂತ. ಏನು, ಒಬ್ಬ ವ್ಯಕ್ತಿ ಇರ್ತಾನೆ, ಎಲ್ಲರನ್ನ ಒಪ್ಪುವಂತೆ ಸತ್ಯವನ್ನೇ ನುಡಿತಾ ಇರ್ತಾನೆ, ಅವನನ್ನೆಲ್ಲ ಉಸಿಕನೆನ್ನುವರು, ಅಂದ್ರೆ ಸುಳ್ಳನ್ನ ಹೇಳ್ತಾನೆ ಅಂತ ಹೇಳ್ತಾರೆ. ಸುಳ್ಳನ್ನ ಹೇಳುವವನನ್ನ ಭೂಮಿಯಲ್ಲಿ ಇವನಷ್ಟು ಸತ್ಯವಂತ ಬೇರೆ ಇಲ್ಲ ಅಂತಕ್ಕಂಥದ್ದನ್ನ ಹೇಳ್ತಾರೆ. ರಾಜರ ವಿಷಮ ಸ್ವಭಾವದ ಬಗ್ಗೆ ಈ ಪದ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ನೋಡಿ, ಇಲ್ಲಿ ಸುಳ್ಳನ್ನ ಹೇಳುವಂತಹವನನ್ನ, ಆ ವ್ಯಕ್ತಿಯನ್ನ ಭೂಮಂಡಲದಲ್ಲಿಯೇ ಇವನಷ್ಟು ಸತ್ಯವಂತ ಯಾರೂ ಇಲ್ಲ ಅಂತ ಹೇಳ್ತಾರೆ. ಇದು ಅರಸರ ಸ್ವಾಭಾವಿಕ ಗುಣ. ಇಂತಹ ಅವಿವೇಕಿಗಳು ಅಜ್ಞಾನಿಗಳು ಆದ ಅರಸರ ಸೇವೆ ಮಾಡುವುದು ಅಸಾಧ್ಯ ಎಂದು ಸಂಜೀವಕ ಹೇಳ್ತಾನೆ. ನೋಡಪ್ಪ, ಇಂತಹ ಅವಿವೇಕಿ ಅಸಾಧ್ಯರ ಈ ಅರಸರ ದೊರೆಗಳ ರಾಜರ ಸೇವೆಯನ್ನ ಮಾಡ್ತಕ್ಕಂಥದ್ದು ನನ್ನ ಕೈಯಿಂದ ಆಗೋದಿಲ್ಲ, ಇದು ಅಸಾಧ್ಯ ಅಂತ ಹೇಳ್ತಾ ಇದ್ದಾನೆ ಇಲ್ಲಿ ಎರಡನೇ ಪದ್ಯದಲ್ಲಿ. ಹಾಗೇನೆ ಮುಂದುವರೆದಂತೆ ನಾವು ಮೂರನೇ ಪದ್ಯಕ್ಕೆ ಹೋದ್ರೆ ನೋಡಿ, ಓರ್ವನನ ಅಂತಕ್ಕಂತಹ ಒಂದು ಪದ್ಯ ಇದೆ. ಇಲ್ಲಿ ಏನ್ ಮಾಡ್ತಾ ಇದ್ದಾನೆ ಸಂಜೀವಕನು ದವಕನಿಗೆ ಹೀಗೆ ಹೇಳ್ತಾ ಇದ್ದಾನೆ. ಏನು ನೋಡಪ್ಪ, ಅರಸರು ಇಲ್ಲೆಲ್ಲ ಒಂದ್ ಕಡೆ ವಿಚಾರವಾದಿಗಳಾದ್ದರಿಂದ ಮೊದಲು ಒಬ್ಬನನ್ನ ಮುನಿಸಿನಿಂದ ನಾಶ ಮಾಡುತ್ತಾರೆ. ಇವ್ರು ಏನ್ ಮಾಡ್ತಾರೆ, ವಿಚಾರವಾದಿಗಳು ಬುದ್ಧಿವಂತರಾದ್ದರಿಂದ ಇವ್ರು ಏನ್ ಮಾಡ್ತಾರೆ, ಒಬ್ಬನನ್ನ ಏನಪ್ಪಾ ಅಂದ್ರೆ ಮುನಿಸಿನಿಂದ ಎಲ್ಲ ಒಂದ್ ಕಡೆ ನಾಶ ಮಾಡ್ತಾರೆ. ಇನ್ನೊಬ್ಬನನ್ನ ಅಕ್ಕರೆಯಿಂದ ಒಬ್ಬನನ್ನ ಪ್ರೀತಿಸಿ ಮತ್ತೊಬ್ಬನನ್ನ ಪ್ರೀತಿಸದೆಯೂ ಇರುತ್ತಾರೆ ಎಂದು ಈ ರಾಜತಂತ್ರವನ್ನ ಉಪಯೋಗಿಸ್ತಾರೆ. ಹೀಗೆ ಕ್ಷಿಪತಿಗಳು ಆಚಾರ ವಿಚಾರ ಹಿತನು ಅತಿಭಕ್ತನು ಅನ್ವಿತನು ಹಾಗೇನೆ ಆಗಿರ್ತಕ್ಕಂತಹ ಕೃತಕೃತ್ಯನೂ ಆಗಿರುವ ಎಂದು ಹೇಳುವುದಿಲ್ಲ. ಹಾಗಾಗಿ ಚಾಡಿಯಿಂದ ಕೆಡಿಸುವರು. ಇವ್ರೇನ್ ಮಾಡ್ತಾ ಇರ್ತಾರೆ, ಚಾಡಿಯಿಂದ ಕೆಡಿಸ್ತಾರೆ ಅರಸರು. ಇಂತಹ ಅವಿವೇಕಿಗಳು ಅಜ್ಞಾನಿಗಳು ಆದ ಅರಸರ ಸೇವಿಸುವುದು, ಎಲ್ಲ ಒಂದ್ ಕಡೆ ಅರಸರ ಸೇವೆಯನ್ನ ಮಾಡ್ತಕ್ಕಂಥದ್ದು ಇಲ್ಲಿ ಎಲ್ಲೋ ಒಂದ್ ಕಡೆ ಅಸಾಧ್ಯ ಅಂತಕ್ಕಂಥದ್ದು. ಹೀಗಾಗಿ ಸೇವಾ ವೃತ್ತಿ ಕಷ್ಟವಾಗಿದೆ, ಈ ಒಂದು ಅರಸನ ಸೇವಾ ವೃತ್ತಿ ಅಂತಕ್ಕಂಥದ್ದು. ಯಾಕೆಂದ್ರೆ ಚಾಡಿಕೋರರ ಮಾತನ್ನು ಕೂಡ ಇವರು ಹೆಚ್ಚಾಗಿ ಕೇಳ್ತಾರೆ. ಹಾಗಾಗಿ ಇವರ ಅಗ್ನಿ ಇಂತಹ ಅಜ್ಞಾನಿಗಳ ಇಲ್ಲಿ ಸೇವಾ ವೃತ್ತಿಯನ್ನ ಮಾಡುವುದು ನನ್ನ ಕೈಯಿಂದ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ದವಕನು ಸಂಜೀವಕನಿಗೆ ಈ ರೀತಿ ವಿಚಾರಗಳನ್ನ ಹೇಳ್ದ ಅಂತಕ್ಕಂಥದ್ದು.
ಇಷ್ಟೆಲ್ಲ ಆದ್ಮೇಲೆ ನೋಡಿ, ಮೂರು ಮತ್ತು ಎರಡು, ಇಲ್ಲಿ ಎರಡು ಮತ್ತು ಮೂರು ನಾಲ್ಕನೇ ಪದ್ಯಗಳಲ್ಲಿ ಏನಪ್ಪಾ ಅಂತಂದ್ರೆ ಪ್ರಾಣಿಗಳು ಮನುಷ್ಯನಂತೆ ಮಾತನಾಡ್ತಾ ಇದ್ದಾವೆ. ಹಾಗಾಗಿ ಪಿಂಗಳಕ್ಕನೆಂಬ ಸಿಂಹರಾಜನ ಸೇವೆಗೆ ದವಕನನ್ನ ಸಂಜೀವಕನ ದವಕನು ಇಲ್ಲಿ ದವನಕನ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಸಂಜೀವಕನನ್ನ ಕಳಿಸುವಾಗ ನಡೆಯುವಂತಹ ಒಂದು ಸಂವಾದ ಇದಾಗಿದೆ. ನೋಡಿ, ಎರಡು ಮೂರು ನಾಲ್ಕು ಈ ಪದ್ಯದಲ್ಲಿ ಯಾವ ವಿಚಾರ ಅಡಗಿದೆ ಅಂತ ಅಂದ್ರೆ ಇನ್ನೊಮ್ಮೆ ಹೇಳ್ತೀನಿ ನೆನಪಿಟ್ಕೊಳ್ಳಿ. ಪಿಂಗಳಕನೆಂಬ ಸಿಂಹರಾಜನ ಸೇವೆಗೆ ದವನ ಇಲ್ಲೇನ್ ಮಾಡ್ತಾ ಇದ್ದಾನೆ, ದವನಕನು ಏನ್ ಮಾಡ್ತಾ ಇದ್ದಾನೆ, ಸಂಜೀವಕನನ್ನ ಕಳಿಸ್ಬೇಕಾದಂತ ಸಂದರ್ಭದಲ್ಲಿ ನಡೆಯುವಂತಹ ಸಂವಾದವನ್ನ ಇಲ್ಲಿ ಎರಡು ಮೂರು ನಾಲ್ಕು ಪದ್ಯಗಳಲ್ಲಿ ಹೇಳ್ತಾ ಇದೀವಿ. ಒಂದನೇ ಪದ್ಯದಲ್ಲಿ ನಾನು ಹಾಗೆ ಹೇಳಿರೋ ಆಗಲೇ ಹೇಳಿರೋ ಹಾಗೆ ಉಜ್ಜಯಿನಿಯ ವಾಸಿಯಾಗಿರ್ತಕ್ಕಂಥ ವರ್ಧಮಾನನ ವಿಚಾರದ ಬಗ್ಗೆ ಹೇಳಿದ್ದೀನಿ. ಹಾಗಾಗಿ ಇಲ್ಲಿ ಪ್ರಮುಖ ಅಂಶಗಳಲ್ಲೂ ಕೂಡ ಯಾರ್ಯಾರು ಯಾವ್ಯಾವ ವಿಚಾರಗಳನ್ನು ಮಾತಾಡ್ತಾ ಇದ್ರು ಏನು ಅನ್ನೋದ್ರ ಬಗ್ಗೆ ನಿಮ್ಗೆ ಒಂದು ಕೀ ಪಾಯಿಂಟ್ಸ್ ಕೊಟ್ಟಿದ್ದೀನಿ, ಅದ್ರ ಪ್ರಕಾರ ನೀವು ಬರ್ಕೊಂಡು ಹೋಗ್ಬೋದು. ಹಾಗೇನೆ ಇಷ್ಟೆಲ್ಲ ಕೇಳಿ ತರಗತಿಯನ್ನ ಸದುಪಯೋಗ ಪಡಿಸ್ಕೊಂಡು ಆದ್ಮೇಲೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಯೋಚನೆ ಮಾಡಿ, ಈಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಬೇರೆ ಬೇರೆ ವಿಚಾರಗಳು ಹಾಗೇನೆ ಪದ್ಯಗಳು ಆಗಿರ್ಬೋದು ಅಥವಾ ಏನಾದ್ರೂ ಕಮೆಂಟ್ಸ್ ಇದ್ರೂ ಕೂಡ ನೀವು ಕಮೆಂಟ್ಸ್ ಬಾಕ್ಸ್ ಅಲ್ಲಿ ಹೇಳ್ಬೋದು. ಹಾಗಾಗಿ ಮುಂದುವರೆದಂತೆ ಮತ್ತೆ ಮುಂದಿನ ತರಗತಿಯಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗ್ಲಿ.